Smart work in life super ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ರಾಗಿ ಮುದ್ದೆ ಮಾಡೋರಿಗೆ, ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಒಂದು ನಾನು ಮಾಡೋ ಮೆಥಡಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಫಾಲೋ ಮಾಡ್ಕೊಂಡು ನೀವು ಮಾಡಿ. ನೋಡಿ, ಬಿಸಿ ನೀರು ಕುದಿಯೋಕೆ ಇಡಬೇಕು. ಕುದಿಯೋಕೆ ಇಟ್ಬಿಟ್ಟು ಈಗ ನಮಗೆ ಎಷ್ಟು ಆ ಬಿಸಿ ನೀರಿಗೆ ಎಷ್ಟು ಅಳತೆಗೆ ಬೇಕಾಗುತ್ತಲ್ವ ಅಷ್ಟು ನೋಡ್ಕೊಂಡು ನೀರು ಹಿಟ್ಟು ಹಾಕ್ಕೊಳ್ಳಿ. ನೀವು ಮುದ್ದೆಗೆ ಹಿಟ್ಟು ಉದುರ್ಸ್ಕೊತೀರಲ್ವ, ಸೊ ಅದ್ರ ಥರ. ಇದಕ್ಕೇನು ಗಟ್ಟಿನೇ ಆಗಬೇಕು ಅನ್ನೋ ಥರ ಏನೂ ಇಲ್ಲ. ನೋಡಿ, ಈ ಥರ ಕುದಿಲಿಕ್ಕೆ ಬಿಟ್ಬಿಡಿ. ಕುದಿಲಿಕ್ಕೆ ಇಟ್ಬಿಟ್ಟು ನೀವು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಿಸಿ ರೈಸ್ ಇರುತ್ತೆ, ಇಲ್ಲ ನಿಮ್ಮ ಮನೇಲಿ ರೈಸ್ ಯಾವುದೋ ರೈಸ್ ಇರುತ್ತೆ ಮಧ್ಯಾಹ್ನ ಮಾಡಿರೋದು. ನಾನು ಬಿಸಿ ರೈಸ್ ಮಾಡ್ಕೊಂಡಿದ್ದೆ. ನಾ ರೈಸನ್ನ ಮಿಕ್ಸಿ ಮಾಡ್ಕೊಂಡು ಈಗ ಇದಕ್ಕೆ ಹಿಟ್ಟಿಗೆ ಬೆರೆಸ್ಕೊತಾ ಇದ್ದೀನಿ. ಜೋಳದ ಹಿಟ್ಟಿಗೆ ಅಕ್ಕಿ ಗೋ ಅಕ್ಕಿ ಉದ್ದಿನಬೇಳೆ ಅದು ಏನೋ ಮಿಕ್ಸ್ ಮಾಡಿ ಹಾಕಿಸ್ಕೊಂಬರೋದಿಲ್ಲ ನಾವು. ಡೈರೆಕ್ಟ್ ಜೋಳ ಹಾಕಿಸ್ಕೊಂಡಿರ್ತೀನಿ ಅಷ್ಟೇ. ಜೋಳಕ್ಕೆ ಇವಾಗ ಹಿಂಗೆ ಬೇಕು ನಮಗೆ ಬೇಕಾದಾಗ ಸೆಕ್ಕಿ ರೊಟ್ಟಿ ಬೇಕು, ಕಟಕ್ ರೊಟ್ಟಿ ಬೇಕು ಅಂದಾಗ ಇಮಿಡಿಯೇಟ್ಲಿ ಇದಕ್ಕೆ ಬೇಗ ಕಟಕ್ ರೊಟ್ಟಿ ಆಗುತ್ತೆ ಇದಕ್ಕೆ. ನೋಡಿ, ಆ ಥರ ಮುದ್ದೆ ಥರ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಗಂಟಾಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಆ ಮಿಕ್ಸಿ ಮಾಡಿರೋದು ರೈಸ್ನ ಹಾಕ್ಕೊಳ್ಳಿ, ಆಮೇಲೆ ಆ ಮುದ್ದೆ ಹಾಕ್ಕೊಳ್ಳಿ. ಇಷ್ಟು ಮುದ್ದೆ ಮಾಡೋದು ಮಾಮೂಲಿ ನಿಮ್ಗೆ ಗೊತ್ತಿದ್ದಿದೆ ಅಲ್ವಾ, ಅದೇನು ಗಟ್ಟಿನೇ ಆಗಬೇಕು ಅನ್ನೋದಿಲ್ಲ, ಮೆತ್ತಗಿದ್ರೂ ಓಕೆ. ಫಸ್ಟ್ ಒಂದೊಂದು ಎರಡು ಕೆ ಜಿ ಹಾಕಿಸ್ಕೊಂಬಂದು ಟ್ರೈ ಮಾಡಿ. ಒಂದಿನ ಒಂದು ಸ್ವಲ್ಪ ಹರಿಬೋದು ರೊಟ್ಟಿ ಮಾಡೋಕ್ಕೆ ಮಾಡುವಾಗ. ಬೇಯಿಸೋದು ಮಾತ್ರ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಹರಿದ್ರೂ ತೊಂದರೆ ಏನಿಲ್ಲ. ಈಗ ನಾನು ಮಾಡೋ ಮೆಥಡಲ್ಲಿ ಮಾಡಿ ಖಂಡಿತ ನಿಮ್ಗೆ ರೊಟ್ಟಿ ಬಂದೇ ಬರುತ್ತೆ. ನಾವು ನೀವು ಮುದ್ದೆ ಮಾಡೋದನ್ನ ಒಮ್ಮೆ ಎರಡು ಸಲ ಗಂಟಾಗಿತ್ತು, ಮೂರನೇ ಸಲ ಗಂಟಾಯಿತು, ಆಮೇಲೆ ಹಂಗೆ ಒಂದಿನ ಒಂದಿನ ಮಾಡ್ತಾ ಮಾಡ್ತಾ ಇವಾಗ ಚೆನ್ನಾಗಿ ಮುದ್ದೆ ಮಾಡೋದು ಕಲ್ತಿದ್ದೀವಿ. ಹಾಗೆ ನಿಮಗೂ ಇದು ಒಂದು ಒಂದೊಂದು ಟೈಮ್ ಮಾಡಿ ಬರುತ್ತೆ. ನೋಡಿ, ರೈಸು ಮುದ್ದೆ ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಹಾಕ್ಕೋಬೇಡಿ. ಆ ಮುದ್ದೆ ಮಾಡಿರೋದು ಏನು ಹಸಿದು ಇದು ಇರುತ್ತಲ್ಲ ಹಿಟ್ಟು, ಅದಕ್ಕೆ ಮಿಕ್ ಎಷ್ಟು ಹಿಡಿಯುತ್ತೋ ಆ ಒಣ ಹಿಟ್ಟು ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈ ಮೆಥಡಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಷ್ಟು ಹಿಡಿಯುತ್ತೋ ಆ ಥರ. ಒಂದು ಗೋಧಿ ಹಿಟ್ಟು ಚಪಾತಿ ಹಿಟ್ಟಿಗೆ ಮಾಡ್ತೀವಲ್ವ, ಆ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಬೇಡಿ. ಗಟ್ಟಿ ತುಂಬ ಗಟ್ಟಿ ಆಯ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ. ಇಲ್ಲ ಅಂದರೆ ಮಾಮೂಲಿ ಅದೇನು ಮುದ್ದೆ ಹಿಡಿಯೋದು ಆ ಮುದ್ದೆಗೆ ಎಷ್ಟು ಹಿಡಿಯುತ್ತೋ ಆ ಥರ. ನೋಡಿ, ಈ ಹದಕ್ಕೆ ಬರಬೇಕು ಹಿಟ್ಟು. ನೋಡಿ, ಮುದ್ದೆ ಥರನೇ ಜಿಗಿಯಾಗಿದೆ, ಗಟ್ಟಿಯಾಗಿದೆ. ಈ ಥರ ಮಾಡಿದರೆ ಈಗ ಚಪಾತಿ ಹಿಟ್ಟನ್ನ ಅದಿಟ್ಟಿರ್ತೀವಲ್ವ ಆ ಥರ ಆಗಿದೆ ನೋಡಿ. ಮಾಡಿ ಒಮ್ಮೆ. ಜೋಳದ ಹಿಟ್ಟು ಸೈಡಿಗೆ ಹಚ್ಕೊಳಕ್ಕೆ ಬೇಕಾಗುತ್ತೆ.
ನಾನು ನಾರ್ಮಲಾಗಿ ನಮ್ಮ ರೊಟ್ಟಿ ಹೇಗೆ ಮಾಡ್ತೀನೋ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ತಗೊಳ್ಳಿ ಹಿಟ್ಟು, ಸ್ವಲ್ಪ ತಗೊಂಡು ನಿಧಾನಲ್ಲೇ ಮಾಡ್ಕೊಳ್ಳಿ. ಒಂದು ಒಂದೊಂದು ದಿನ ಹರಿತವೆ, ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ. ಆದರೆ ಹರಿದ್ರೂ ಪರವಾಗಿಲ್ಲ, ಹಂಚಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಸೇಮು ಕೆಳಗಡೆ ಹಿಟ್ಟು ಹಾಕಬೇಕು. ನಾನು ಅದ್ರ ಮೇಲೆ ಬಟ್ಟೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಬಿಸಿಲು ದಿನ, ಬೇಸಿಗೆ ದಿನದಲ್ಲಿ ಹಿಟ್ಟು ಕಾಲಿಸಿಟ್ರೆ ಬೇಗ ಮೇಲ್ಗಡೆ ಒಂಥರ ಲೇಯರಲ್ಲಿ ರಫ್ ಬಂದುಬಿಡುತ್ತೆ. ಆಮೇಲೆ ನಾವು ಎಷ್ಟೇ ಗಟ್ಟಿ ಕಾಲಿಸಿದ್ರೂ ಅದು ಒಂದು ಸ್ವಲ್ಪ ಮೆತ್ತಗಾಗುತ್ತೆ ಬ ಇದಕ್ಕೆ ಬೇಸಿಗೆ ದಿನದಲ್ಲಿ. ನೋಡಿ, ಈ ಥರ ಒಂದು ಸ್ವಲ್ಪ ನಾನು ನಾರ್ಮಲಾಗಿ ಮಾಡೋ ಥರ ನಿಮ್ಗೆ ತೋರಿಸ್ತಾ ಇಲ್ಲ, ನಿಧಾನಕ್ಕಿಲ್ಲೇ ತೋರಿಸ್ತಾ ಇದ್ದೀನಿ, ನೀವು ಮಾಡ್ಕೊಳ್ಳಿ ಅಂತ. ನೋಡಿ, ಕೆಳಗಡೆ ಹಿಟ್ಟು ಹಚ್ಚಬೇಕು, ಮೇಲ್ಗಡೆ ಒಂದು ಸ್ವಲ್ಪ ಹಚ್ಚಬೇಕು. ಸ್ವಲ್ಪ ಸ್ಟಾರ್ಟಿಂಗ್ ಅಷ್ಟು ಮಾಡ್ಕೊಳ್ಳಿ. ಆಮೇಲೆ ಹಿಂಗೆ ರೌಂಡ್ ಮಾಡ್ಕೊಂಡು ಮಾಮೂಲಿ ಚಪಾತಿ ಹೆಂಗೆ ಉಜ್ತೀರೋ ಹಂಗೆ ಉಜ್ಜಿ ನಿಧಾನಕ್ಕಿಲ್ಲೇ. ಕೆಳಗಡೆ ಹಿಟ್ಟು ಹಾಕ್ಕೊತನೇ ಇರಬೇಕು, ಅಂದರೆ ತಿರುಗಿಸ್ಬೇಕಲ್ವ, ತಿರುಗಬೇಕು, ಅದು ಹಿಂಗೆ ಟರ್ನ್ ಆಗಬೇಕು. ನೋಡಿ, ನಿಧಾನಕ್ಕಿಲ್ಲೇ ಮಾಡ್ಕೊಳ್ಳಿ. ಚಪಾತಿ ಥರನೇ ಹಿಟ್ಟಾಗಿಬಿಡುತ್ತೆ ಅದು. ಬಿಸಿದು ಹಾಕಿರ್ತೀವಲ್ಲ ಮುದ್ದೆನ, ಜಿಗಿಟ್ಟು ಹಾಕಿರ್ತೀವಿ, ಅದಕ್ಕೆ ಅದು ಗಟ್ಟಿ ಚಪಾತಿ ಹಿಟ್ಟಿನ ಅದಕ್ಕೆ ಬರುತ್ತೆ. ನಾನು ನೀರು ಹಾಕಿ ಕಲಸ್ಕೊಳ್ಳಿಲ್ಲ, ಆ ಮುದ್ದೆ ಎಷ್ಟಿದೆಯೋ ಅಷ್ಟಕ್ಕೆ ಒಣ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಹಿಂಗೆ ತೆಗಿಯುವಾಗ ಒಂದು ಸ್ವಲ್ಪ ಹರಿಯಿತು. ಅದು ನಾವು ಎಷ್ಟೇ ಅಭ್ಯಾಸ ಮಾಡ್ಕೊಂಡಿವಂದರೂ ಒಂದು ಸ್ವಲ್ಪ ಆಗುತ್ತೆ. ಸ್ವಲ್ಪ ಹರಿದ ತಕ್ಷಣವೇ ಬರಲ್ಲ ಅಂತ ಬಿಡಬೇಡಿ. ನೋಡಿ, ನೈಸಾಗಿ ಮಾಡ್ತಾ ಇರ್ಬೇಕು ಹಿಂಗೆ. ಮಧ್ಯದಲ್ಲಿ ತುಂಬ ಲಟ್ಟಿಸ್ಬೇಡಿ. ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೊಳ್ಳಿ, ಅಂದರೆ ಅದು ಲತ್ತಿ ಗುಣಿಗೆ ಹತ್ತಲ್ಲ. ನೋಡಿ, ಲಾಸ್ಟಲ್ಲಿ ಬಾರ್ಡ್ರ್ ಬಾರ್ಡ್ರ್ ಇದೆಯಲ್ಲ, ಅದನ್ನು ಚೆನ್ನಾಗಿ ಉಜ್ಕೋಬೇಕು. ಯಾಕಂದರೆ ಹಂಚು ಸುತ್ತೂ ಕಡೆ ಉರಿ ಇರಲ್ಲ, ಮಧ್ಯದಲ್ಲಿ ಉರಿ ಇರುತ್ತೆ. ಸುತ್ತೂ ಕಡೆ ಒಂದು ಸ್ವಲ್ಪ ದೊಡ್ಡದಾಗಿ ಆಗಿರುತ್ತೆ ರೊಟ್ಟಿ. ಈ ಥರ ಕೈಲೇ ತಿರುಗಿಸ್ಕೊತ ಇರಿ, ಯಾಕಂದರೆ ಯಾವ ಕಡೆ ದಪ್ಪ ಆಗಿದೆ ತೆಳ್ಳಗಾಗಿದೆ ಅನ್ನೋದು ಗೊತ್ತಾಗಲ್ಲ. ಹಂಗೆ ಲಟ್ಟಿಸ್ತಾ ಇದ್ದರೆ ಒಂದು ಸ್ವಲ್ಪ ಸ್ವಲ್ಪ ಕೈಲೇ ಎತ್ತಿ ಎತ್ತಿ ಹಾಕ್ಕೊತ ಇದ್ದರೆ ನಮಗೆ ಗೊತ್ತಾಗುತ್ತೆ ಯಾವ ಕಡೆ ದಪ್ಪ ಆಗಿದೆ ಅಂತ. ಆ ಕಡೆ ಒಂದು ಸ್ವಲ್ಪ ಉಜ್ಕೋಬೇಕಾಗುತ್ತೆ. ನೋಡಿ, ನಾವು ಮಾಮೂಲಿ ತಟ್ಟಿ ಮಾಡೋದು ರೊಟ್ಟಿನ. ಇವತ್ತು ನಾನು ಈ ಜಿಗಿಟು ಹಾಕ್ಕೊಂಡು ಅನ್ನ ಹಾಕಿ ಮಾಡಿರೋದ್ರಿಂದ ಲಟ್ಟಿಸಿಲ್ಲ, ಲಟ್ಟಿಸಿ ಮಾಡ್ತಾಯಿದ್ದೀನಿ, ಬಡಿದು ಮಾಡಿಲ್ಲ. ನೋಡಿ, ಕೈಲಿ ಹಿಂಗೆ ಹಿಡಿದ್ಬಿಟ್ಟು ಒಮ್ಮೆ ಹಿಂಗೆ ಮಾಡ್ಕೊಳ್ಳಿ. ಮತ್ತು ಕೆಳಗ ಮೇಲೆ ಮಾಡಬೇಡಿ ರೊಟ್ಟಿನ, ಕೆಳಗಿಂದು ಮೇಲೆ ಮೇಲಿಂದ ಕೆಳಗೆ ಮಾಡಬೇಡಿ. ಹಿಟ್ಟು ಹಾಕ್ಕೊಳೋದಿತ್ತು ಅಂದರೆ ಕೆಳಗಡೆನೇ ಹಾಕ್ಕೊಳ್ಳಿ, ಮೇಲ್ಗಡೆ ಹಾಕ್ಕೋಬೇಡಿ. ಮೇಲ್ಗಡೆದ್ದು ಕೆಳಗಡೆ ಅಂಟ್ಕೊಳುತ್ತೆ ಅಂತ ಮಾಡೋಕೆ ಹೋಗಬೇಡಿ. ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ಹಂಚನ್ನ ಒರೆಸ್ಕೊಳ್ಳಿ.
ಕಾದಿದ್ದರೆ ಅದು ರೊಟ್ಟಿ ಅಂಚಿಗೆ ಹಿಟ್ಟು ಹತ್ತಲ್ಲ. ನೋಡಿ, ಮೇಲ್ಗಡೆ ಇದೆಯಲ್ಲ, ಕೈಯಲ್ಲಿ ಹಿಡಿದಾಗ ಕೆಳಗಡೆದು ಕೆಳಗಡೆನೇ ಇರಬೇಕು, ಮೇಲ್ಗಡೆದು ಮೇಲ್ಗಡೆ ಇರಬೇಕು. ಈಗ ಹಂಚಲ್ಲಿ ಹಾಕಿದ್ರಾಗ ಹಂಚಲ್ಲಿ ಮೇಲ್ಗಡೆದ್ದು ಕೆಳಗಡೆ ಆಗಬೇಕು. ಚಪಾತಿ ಹೇಗೆ ಹಾಕ್ತಿರಲ್ಲ ಎತ್ತಿ ಹಾಕುವಾಗ ಹಾಗೇನೆ, ಆದರೆ ಲಟ್ಟಿಸುವಾಗ ಮಾತ್ರ ನೀವು ಕೆಳಗಿಂದ ಮೇಲೆ ಮೇಲಿಂದ ಕೆಳಗೆ ಮಾಡಬಾರ್ದು. ನೋಡಿ, ಇವಾಗ ನಾವು ಕೆಳಗಡೆ ಹಿಟ್ಟು ಹಾಕಿ ಹಾಕಿ ಮಾಡಿರ್ತೀವಲ್ಲ, ಹಿಟ್ಟು ಹತ್ತಿರುತ್ತೆ. ಆ ಹಿಟ್ಟನ್ನ ತೆಗಿಬೇಕಲ್ವ ರೊಟ್ಟಿಯಿಂದ, ಅದಕ್ಕೇ ಈ ಥರ ಬಟ್ಟೆಲಿ, ಒದ್ದೆ ಬಟ್ಟೆಲಿ ನಾರ್ಮಲ್ ಒದ್ದೆ ಮಾಡ್ಕೊಳ್ಳಿ ಬಟ್ಟೆನ. ನಿಧಾನಕ್ಕಿಲ್ಲಿ ಹಚ್ಚಿ, ರೊಟ್ಟಿ ಸರಿದಾಡ್ತಿರುತ್ತೆ, ನಿಧಾನಕ್ಕಿಲ್ಲಿ ಮಾಡ್ಕೊಳ್ಳಿ. ಒಂದಿನ ಕಷ್ಟ ಆಗುತ್ತೆ, ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ನಮಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಕೇಳೋರು, ನೀವು ರೊಟ್ಟಿ ಮಾಡ್ತೀರಾ, ನಮಗೆ ಬರೋದೇ ಇಲ್ಲ, ನೀವು ಮುದ್ದೆ ಮಾಡೋದು ಕಲ್ತಿದ್ದೀರಾ, ನಮ್ಗೆ ರೊಟ್ಟಿ ಮಾಡೋದು ಕಲಿಯೋಕೆ ಆಗ್ತಾಯಿಲ್ಲ ಅಂತಾರೆ. ನೋಡಿ, ನಾನೀಗ ಅವರಿಗೋಸ್ಕರನೇ ಈ ವಿಡಿಯೋನ ನಿಮಗೆ ಎಲ್ಲರಿಗೂ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ, ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಈ ಥರ ಮಾಡಿರೋ ರೊಟ್ಟಿನೇ ನೀವು ಫಾಲೋ ಮಾಡಿ, ಈ ಮೆಥಡಲ್ಲಿ ಫಾಲೋ ಮಾಡಿದರೆ ಖಂಡಿತ ನೀವು ರೊಟ್ಟಿ ಮಾಡೇ ಮಾಡ್ತೀರಾ ನನಗೆ ನಂಬಿಕೆ ಇದೆ. ನೋಡಿ, ಈ ಥರ ತಿರುಗಿಸ್ಕೋಬೇಕು. ನಮಗೆ ಮೆತ್ತಗೆ ಬೇಕು ಅಂದರೆ ಒಂದಿಷ್ಟು ಬೆಂದಿರೋದು ಗೊತ್ತಾಗುತ್ತೆ ನಮಗೆ ಆ ರೊಟ್ಟಿ, ಅದು ಆವಾಗ ತೆಗೆದಿಟ್ಟರೆ ಪರವಾಗಿಲ್ಲ, ಸಾಕು. ಕೆಳಗೆ ಮೇಲೆ ಮಾಡ್ಕೋಬೇಕು. ನಮ್ಗೆ ಕಟ್ಟಗೆ ರೊಟ್ಟಿ ಥರ ಬೇಕು ಸ ತಿನ್ನೋಕ್ಕೆ ಅಂದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ. ಇಷ್ಟಾದರೆ ಸಾಕು ಮೆತ್ತಗೆ. ಆವಾಗಲೇ ಊಟ ಮಾಡೋರಿಗೆ ಇಷ್ಟು ಎತ್ತಿ ಮಾಡಿಟ್ಟು ತೆಗೆದಿಟ್ಟು ಮಾಡಿ ಎತ್ತಿಟ್ಟರೆ ಸಾಕಾಗುತ್ತೆ. ಬಟ್ ನಮ್ಗೆ ಸೆಕ್ಕಿ ಬೇಕಪ್ಪ, ನಾವು ಕಟ್ಟಗೆ ರೊಟ್ಟಿ ಇಷ್ಟಪಡ್ತೀವಿ ಅನ್ನೋರಿಗೆ ಈ ಥರ ಇದು ಅನ್ನ ಹಾಕಿ ಮಾಡೋದ್ರಿಂದ ಬೇಗ ಕಟ್ಟಗಾಗುತ್ತೆ ರೊಟ್ಟಿ, ಬೇಗ ಸೆಕೆ ಆಗುತ್ತೆ. ನೀವು ಮಾಡಿದ ಮೇಲೆ ಒಂದಿನ ಬೇಕಂದರೆ ಎಕ್ಸ್ಟ್ರಾ, ಇವತ್ತು ಮಾಡಿದ್ದೀವಿ ಅಂದರೆ ನಾಳೆಗೆ ನೀವು ಬಿಸಿಲಿಗೆ ಇಟ್ಕೊಳ್ಳಿ, ಮೇಲ್ಗಡೆ ಒಂದು ಬಟ್ಟೆ ಹಾಕಿ ಬಿಸಿಲಿಗೆ ಇಟ್ಕೊಳ್ಳಿ, ಹಪ್ಪಳ ಆದಂಗೆ ಆಗುತ್ತೆ ರೊಟ್ಟಿ. ಜಾಸ್ತಿ ಹೊತ್ತು ಬೇಯಿಸ್ಕೋತ ಕೂತ್ರೆ ಗ್ಯಾಸೂ ವೇಸ್ಟ್ ಆಗುತ್ತೆ, ನಮ್ಗೆ ಟೈಮ್ನೂ ಸಾಕಾಗಲ್ಲ. ಈ ಥರ ನಾರ್ಮಲಾಗಿ ಬೇಯಿಸ್ಕೊಂಬಿಟ್ಟು ಬಿಸಿಲಿಗೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಒಂದು ಎರಡು ತಾಸು ಬಿಸಿಲಿಗೆ ಒಣಗಿಬಿಟ್ರೆ ರೊಟ್ಟಿ ತುಂಬ ನೋಡಿ ಈ ಥರ ಬಟ್ಲು ಥರ ಆಗುತ್ತೆ. ಪ್ರೆಶ್ ಮಾಡಿದರೆ ಕೆಳಗಡೆಯಿಂದ ಮೇಲ್ಗಡೆಗೆ, ಇದು ಕೆಳಗಡೆ ಹಿಟ್ಟು ಹಾಕಿ ಮಾಡಿರ್ತೀವಲ್ಲ ಆ ಪ್ಲ್ ಅದು ಇದು ಆ ಸೈಡ್ ಇದು, ಇದನ್ನ ಹಿಂಗೆ ಥರ ಒಂದೊಂದು ಎರಡು ಸೆಕೆಂಡ್ನಷ್ಟು ಬೇಯಿಸ್ಕೋಬೇಕು. ನೋಡಿ, ಇದು ಮಾಮೂಲು ಉಜ್ಜಿರ್ತೀವಲ್ಲ ಆ ಸೈಡು.
ಈ ಥರ ನಿಮಗೆ ಬಟ್ಲು ಥರ ಬೇಕು ಅಂದರೆ ಈ ಮೆಥಡ್ ಯೂಸ್ ಮಾಡಿ ನೋಡಿ. ಈ ಥರ ದುಂಡಗಿರೋದು ಒಂದು ಪಾತ್ರೆ ತಗೊಳ್ಳಿ. ಈಗ ಆ ಥರ ಹಿಂಗೆ ಡೂಮ ಇರೋದು ಪಾತ್ರೆ ತೊಗೊಂಡು ಹಿಂಗೆ ಮಾಡಿದರೆ ಅದು ನಾವು ಬಟ್ಲು ಥರ ಆಗುತ್ತೆ, ರೊಟ್ಟಿ ಬುಟ್ಟಿ ಥರ ಬರುತ್ತೆ. ನಾವು ಸೆಕೆ ಸೆಕೆಗೆ ಮಾಡಬೇಕಾದ್ರೆ ಇದೇ ಮೆಥಡಲ್ಲಿ ನೋಡಿ ಸೆಕೆ ಆಗಿದೆ ನೋಡಿ, ರೆಡಿ ಆಯಿತು. ನೀವು ಮಾಡ್ಕೊಂಡು ಊಟ ಮಾಡಿ. Thank you.